ಸ್ವಲ್ಪ ಕಾಲು ಇವಾಗ ಕೂತಿದ್ದೀರಲ್ವಾ, ಸ್ವಲ್ಪ ಮೇನ್ ಅದಕ್ಕೆ ರಿಲ್ಯಾಕ್ಸೇಷನ್. ಪೂರ್ತಿ ಕಾಲು ನೋಡಿ ಎಳ್ಕೊಳ್ಳಿ ನಿಮ್ಮ ಕಡೆ. Breathe in, breathe out. ಕಾಲುಗಳು ಎಳ್ಕೋಬೇಕು. ಪೂರ್ತಿ ಮುಂದೆ, ಪೂರ್ತಿ ಹಿಂದೆ, ಪೂರ್ತಿ ಹಿಂದೆ, ಪೂರ್ತಿ ಮುಂದೆ. ಉಸಿರು ತಗೊಳ್ತಾ ಬಿಡ್ತಾ, ಆಮೇಲೆ ಸ್ವಲ್ಪ ಆಪೋಸಿಟ್ ಡೈರೆಕ್ಷನಲ್ಲಿ ಈ ಥರ, ಈ ಥರ ಪೂರ್ತಿ ಕಾಲುಗಳು. ಸಿಂಪಲ್ ಎಕ್ಸಸೈಸೇ, ಬಟ್ ಎಫೆಕ್ಟಿವ್ ಜಾಸ್ತಿ ಇದೆ ರೀ. ಪೂರ್ತಿ. ಆಮೇಲೆ ಸ್ವಲ್ಪ ಕಾಲು ಅಗಲ, ಆಮೇಲೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ ನೋಡಿ. 1 2 3 4 5 ಆ ಥರ. ಆಮೇಲೆ ಇವಾಗ ತಿರುಗಿಸಿ ಸುತ್ತಲೂ ಪೂರ್ತಿ ಸುತ್ತಿ, ಕ್ಲಾಕ್ ವೈಸ್ ಪೂರ್ತಿ, ಆಮೇಲೆ ಆ್ಯಂಟಿ ಕ್ಲಾಕ್ ವೈಸ್ ಈ ಥರ, ಈ ಥರ ಪೂರ್ತಿ ಈ ಥರ ಮಾಡಿ, ಈ ಥರ. ಆಮೇಲೆ ಸ್ವಲ್ಪ ನಿಮಗೆ ಈ ಥರ ಕಾಲಲ್ಲಿ ರಕ್ತ ಪ್ರಸಾರ, ರಕ್ತ ಚಲನ ಆಗಬೇಕು ಕಾಲಲ್ಲಿ. ಎಲ್ಲಾರು ರೋಗಗಳು, ನೋವುಗಳು ಬರ್ತವೆ. ಇದಾದಮೇಲೆ ಇದು ಕಾಲು ಹೆಂಗೆ ಎಷ್ಟು ಮುಟ್ಟುತ್ತೀರಾ ನೋಡಿ ನೋಡಿ, ನಾನು ಹೇಳ್ತೀನಿ. ಈ ಥರ ತಡ ಇದು ಹಿಂಗೆ, ಇದು ಒಂದು ಆಸನ ಆ್ಯಕ್ಚುಲಿ. ಹೆಂಗೆ ಹೇಳಿ, ಹಿಂಗೆ ನೀವು ಕಾಲು ಮುಟ್ಟಬೇಕಂದ್ರೆ ನೋಡಿ ಮುಂದೆ ಹಿಂಗನ್ನಿ, ಹಿಂಗೆ ಅಂದ್ಬಿಟ್ಟು ಈ ಥರ ಮುಟ್ಟಿ, ಈ ಥರ ಮುಟ್ಟಿ ಈ ಕಾಲನ್ನ ಹಿಂಗೆ ಎಳ್ಕೊಳ್ಳಿ ಪೂರ್ತಿ. ನೋಡಿ ಮೇಲೆ ನೋಡಬೇಕು, ಎಳ್ಕೋಬೇಕು. 1 2 3 4 5 6 7 8 9 10. ಇದು ಎಳ್ಕೊಂಡ್ರೆ ಇದು ನರಗಳು ಆ ಕಾಲು ಆ ಕಡೆ ಈ ಕಡೆ ಹಾಕಿ. ಚಕ್ಕಿ ಆಸನ ಅಂತಾರೆ ಇದನ್ನು. ಚಕ್ಕಿ ಅಂದರೆ ಇಟ್ಕೊಳ್ಳಿ, ಎರಡು ಹಿಂಗೆ ಇಟ್ಕೊಂಡು ಇಟ್ಕೊಂಡು ಫಾಸ್ಟ್ ಮೇಲೆ ಈ ಥರ ಹೋಗ್ಲಿ ಹೋಗ್ಲಿ ಮೇಲೆ. 1 2 3 4 5 ಕೆಳಗಡೆ ಬರಲಿ. ಆಮೇಲೆ ಈ ಥರ ನೋಡಿ, ಉಸಿರು ತಗೊಳ್ಳಿ, ಆಮೇಲೆ ಈ ಥರ ಬರಲಿ, ಸುತ್ತಬೇಕು ಮುಂದಕ್ಕೆ ಪೂರ್ತಿ 1, ಆಮೇಲೆ 2, ಆಮೇಲೆ 3, ಆಮೇಲೆ 4, 5, 6, 7, 8, 9, 10. ಉಸಿರು ತಗೊಳ್ಳಿ. ಆಮೇಲೆ ಆಪೋಸಿಟ್ ಡೈರೆಕ್ಷನ್ ಹೋಗಿ 2, 3, 4, 5, 6, 7, 8, 9, 10. ಆಮೇಲೆ ನೀವು ನೋಡಿ ಹಿಂಗಿದ್ದೀರಲ್ವಾ, ನೀವು ಹಿಂಗೆ ತಿರುಗಿ ಈ ಕಾಲು ಕಡೆ, ಈ ಕಾಲು ಕಡೆ ತಿರುಗಿ ಅದು ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹಿಂಗೆ ಹಿಂಗೆ ಇಟ್ಕೊಂಡು ಚೆಸ್ಟ್ ಓಪನ್ ಮಾಡಿ, ಹಿಂಗೆ ಚೆಸ್ಟ್ ಹಿಂಗೆ ಓಪನ್ ಮಾಡಿ ಮೇಲೆ ಕೈ ಎತ್ತಿ, ಮೇಲೆ ಕೈ ಎತ್ತಿ ಹಿಂಗೆ ಅನ್ನೋದಕ್ಕೆ ಟ್ರೈ ಮಾಡಿ. 1, 2, ಫಸ್ಟ್ ಹಿಂಗನ್ನಿ. ಆಮೇಲೆ ಇಲ್ಲಿ ಚೆಸ್ಟ್ ಓಪನ್ ಆಗಬೇಕು, ಕೈನೇ ನೋಡ್ಬೇಕು. 1, 2, 3, 4, 5. ಇಲ್ಲಿ ಇಲ್ಲಿ ಬೆಂಡಾಗುತ್ತೆ. ಮಾಡ್ಕೊಂಡು ಮತ್ತೆ ಹಿಂಗೆ ಮುಂದೆ ಹಿಂಗೋಗಿ, ಹಿಂಗೆ ಹೋಗ್ಬಿಟ್ಟು ಹಿಂಗೆ ಕೈ ಹಿಡ್ಕೊಳ್ಳಿ, ಹಿಂಗೆ ಕೈ ಹಿಡ್ಕೊಂಡು ನೋಡಿ, ಹಿಂಗೆ ಚೆಸ್ಟ್ ಓಪನ್ ಮಾಡಿ, ಚೆಸ್ಟ್ ಓಪನ್ ಮಾಡಿ ಮೇಲೆ ಕೈ, ಕೈ ಮೇಲೆ. ಆಮೇಲೆ ಸ್ವಲ್ಪ ಒಂದೆರಡು ಸತಿ ಹಿಂಗನ್ನಿ, ಇಲ್ಲಿ ಬರುತ್ತೆ. This is the place where ಕೊಬ್ಬು ಅಂತ ಇರುತ್ತೆ ಅಲ್ಲಿ, ಅದು ಹೋಗುತ್ತೆ ರೀ. 1, 2, 3, 4, 5. ಆಮೇಲೆ ನಾಡಿ ಸುದ್ದಿ ಇಲ್ಲಿ ಹೊಡೀರಿ, ಇಲ್ಲಿ ಕಾಲುಗಳಿಗೆ ಪೂರ್ತಿ ಹೊಡೀರಿ. ಇಲ್ಲಿ ಕಟಿಭಾಗ, ಇಲ್ಲಿ ಇದನ್ನು ಚೆನ್ನಾಗಿ ಹೊಡಿಬೇಕು. ಆಮೇಲೆ ಹಿಂಗೆ ಹೊಡಿ, ಹೊಡಿಬೇಕು ಎಲ್ಲ ಕಡೆ ಹಿಂದೆ ಸ್ವಲ್ಪ ಜೋರಾಗಿ. ಹೊಡಿಬೇಕಮ್ಮ. ವೇರಿಕೋಸ್ ಪ್ರಾಬ್ಲಮ್ ಬರುತ್ತೆ ರೀ. ಮಸಲ್, ಈ ಮಸಲ್, ಆ ಮಸಲ್ ಚೆನ್ನಾಗಿಲ್ಲ ಅಂದರೆ ಅಲ್ಲಿ ಕವಾಟಗಳು ಆಮೇಲೆ ಸಿರಗಳು ಎಲ್ಲ ಇರ್ತವೆ. This is called the, ಈ ಮೀನು ಕಂಡ ಇದೆ ಅಲ್ವಾ, this is called the small heart ಅಂತಾರೆ. ಇದು ಮೇಯ್ನ್ ಹಾರ್ಟು, ಇದು ಸ್ಮಾಲ್ ಹಾರ್ಟ್ ಅಂತಾರೆ. ಇಲ್ಲೇ ಇರೋದೆಲ್ಲ ರಕ್ತ ಮೇಲಕ್ಕೆ ಹೋಗ್ಬೇಕಂದ್ರೆ ಇಲ್ಲೆಲ್ಲಿ ಕವಾಟಗಳಿರ್ತವೆ. ಅದೇ ಹೇಳ್ತೀನಿ, ಚೆನ್ನಾಗಿ ಹೊಡೀರಿ. ಹಾಗೆ ಇವಾಗ ಸ್ವಲ್ಪ ಮೇಲೆ ಇಲ್ಲಿ ನೋಡಿ, ಕೈಗಳು ಮೇಲೆ ಮೇಲೆ ಮೇಲೆ, 1 2 3 4 5 ಹಂಗಿಟ್ಕೊಂಡು ಆಮೇಲೆ ಕೈಗಳ ಹತ್ರ ತಗೊಳ್ಳಿ ಕಾಲು.